ಇನ್ಮುಂದೆ ರಾಜ್ಯದಲ್ಲಿ ಬ್ಯಾನ್ ಆಗಲಿದೆಯಾ ಕಾಟನ್ ಕ್ಯಾಂಡಿ ಅನ್ನುವಂಥ ಪ್ರಶ್ನೆ ಉದ್ಭವವಾಗಿದೆ. ಕಾಟನ್ ಕ್ಯಾಂಡಿ ಕುರಿತಂತೆ ಈಗಾಗಲೇ ಬಹಳಷ್ಟು ಚರ್ಚೆ ಅನ್ನೋದಾಗ್ತಾ ಇದೆ. ಆರೋಗ್ಯಕ್ಕೆ ಹಾನಿಕರವಾಗುವಂತಹ ಒಂದು ರಾಸಾಯನಿಕ ಅದರಲ್ಲಿದೆ ಅನ್ನುವಂಥ ಚರ್ಚೆಯ ನಡುವೆ ಇನ್ಮುಂದೆ ರಾಜ್ಯದಲ್ಲಿ ಕಾಟನ್ ಕ್ಯಾಂಡಿ ಬ್ಯಾನ್ ಆಗಲಿದೆಯಾ ಅನ್ನುವಂಥ ಪ್ರಶ್ನೆ ಇದೆ. ಈ ಬಗ್ಗೆ ಇಂದು ಆರೋಗ್ಯ ಸಚಿವರು ಹೈವೋಲ್ಟೇಜ್ ಮೀಟಿಂಗ್ ಅನ್ನು ನಡೆಸ್ತಾರೆ. ಆರೋಗ್ಯ ಇಲಾಖೆ ಕೈ ಸೇರಿದೆ ಕಲರ್ ಜೆಲ್ಲಿಗಳ ಟೆಸ್ಟ್ ರಿಪೋರ್ಟ್. ಆಹಾರ ಮತ್ತು ಸುರಕ್ಷತಾ ಇಲಾಖೆ ರಿಪೋರ್ಟ್ ಅನ್ನು ಆಧರಿಸಿ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ರೊಡಮೈನ್ ಅನ್ನುವಂತಹ ರಾಸಾಯನಿಕ ಅದರಲ್ಲಿದೆ. ಸೊ ಇದರಿಂದ ಮಕ್ಕಳ ಮಿದುಳಿಗೆ, ಅವರ ದೈಹಿಕ ಬೆಳವಣಿಗೆಗೆ ಬಹಳಷ್ಟು ಸಮಸ್ಯೆ ಉಂಟಾಗುತ್ತೆ ಅನ್ನುವಂತಹ ಚರ್ಚೆಯ ಹಿನ್ನೆಲೆಯಲ್ಲಿ ಕೆಲವೊಂದು ರಾಜ್ಯಗಳಲ್ಲಿ ಇದನ್ನು ಈಗಾಗಲೇ ಬ್ಯಾನ್ ಮಾಡಲಾಗಿದೆ. ಹಾಗಾಗಿ ಕರ್ನಾಟಕದಲ್ಲೂ ಕೂಡ ಬೇರೆ ರಾಜ್ಯಗಳ ನಿರ್ಧಾರದ ಹಿನ್ನೆಲೆಯಲ್ಲಿ ಈ ಕಾಟನ್ ಕ್ಯಾಂಡಿಯನ್ನು ಟೆಸ್ಟ್ಗಾಗಿ ಕಳುಹಿಸಲಾಗಿತ್ತು. ಇದೀಗ ರಿಪೋರ್ಟ್ ಕೂಡ ಬಂದಿರೋದ್ರಿಂದಾಗಿ ಮೀಟಿಂಗ್ನಲ್ಲಿ ಏನು ಚರ್ಚೆ ಮಾಡ್ತಾರೆ ಅನ್ನುವಂಥ ಪ್ರಶ್ನೆ. ಸ್ಯಾಂಪಲ್ ಟೆಸ್ಟಿಂಗ್ನಲ್ಲಿ ಹಾನಿಕಾರಕ ಅಂಶ ಇರುವುದು ಪತ್ತೆಯಾಗಿದೆ. ಕಾಟನ್ ಕ್ಯಾಂಡಿಯಲ್ಲಿ ರೋಡಮೈನ್ ಬಿ ಹಾನಿಕಾರಕ ಅಂಶ ಇದೆ. ಗೋಬಿ ಮಂಚೂರಿಯಲ್ಲಿ ಸನ್ಸೆಟ್ ಯೆಲ್ಲೋ ಮತ್ತು ಥರ್ಟ್ಜೈನ್ ಅಂಶ ಪತ್ತೆಯಾಗಿದೆ. ಇಂದು ಸಭೆಯ ಬಳಿಕ ಸುದ್ದಿಗೋಷ್ಠಿಯನ್ನು ನಡೆಸ್ತಾರೆ ದಿನೇಶ್ ಗುಂಡೂರಾವ್. ನೋಡಿ, ಬಹಳ ಮುಖ್ಯವಾದಂಥ ವಿಚಾರ ಇದು. ನೋಡಿ, ಒಂದು ರಾಜ್ಯದಲ್ಲಿ ಗೋಬಿ ಮಂಚೂರಿಯನ್ನೇ ಬ್ಯಾನ್ ಮಾಡಿದ್ದಾರೆ. ಅತಿ ಪ್ರಿಯವಾದಂತಹ ಖಾದ್ಯ ಅದು ಬಹುತೇಕರಿಗೆ. ಸೊ ಗೋಬಿ ಮಂಚೂರಿ ಅಂತ ಸಂದರ್ಭದಲ್ಲಿ ಅದು ಕೇವಲ ಗೋಬಿ ಮಂಚೂರಿ ಆದರೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಕಲರ್ಫುಲ್ ಗೋಬಿ ಮಂಚೂರಿ ಮಾಡೋಕ್ಕೆ ಹೋಗಿ ಜನಸಾಮಾನ್ಯರ ಆರೋಗ್ಯವನ್ನು ಹಾಳು ಮಾಡ್ತಿದ್ದಾರೆ ಈ ಕೆಲವೊಂದು ಹೋಟೆಲ್ಗಳು ಅಥವಾ ಬೀದಿ ಬದಿಯ ಆಹಾರ ವ್ಯಾಪಾರಿಗಳು. ಹಾಗಾಗಿ ಅದರಲ್ಲಿ ಕಲರ್ ಆಕ್ಸಿಡೆಂಟ್ಸ್ ಅಂತ ಏನು ಹಾಕ್ತಾರೆ, ಆ ಕಲರ್ ಏಜೆಂಟಾಗಿ ಏನು ಕೆಲಸ ಮಾಡುತ್ತೆ, ಆ ಕಲರ್ಗಳು ರೊಡಮಿನ್ ಬಿ ಅನ್ನುವಂಥ ಅಂಶವನ್ನು ಹೊಂದಿರುತ್ತೆ. ಅದರ ನೇರ ಪರಿಣಾಮ ಆಗುವುದು ದೇಹಕ್ಕೆ. ಸೊ ಅದೇ ರೀತಿ ಕಾಟನ್ ಕ್ಯಾಂಡಿ ವಿಚಾರಕ್ಕೆ ಬರೋದಾದರೆ ಅಲ್ಲೂ ಕೂಡ ಕಲರ್ ಏಜೆಂಟ್ ತುಂಬ ಕೆಲಸ ಮಾಡುತ್ತೆ. ಸೊ ಇದರಲ್ಲೂ ಕೂಡ ರೊಡಮೈನ್ ಬಿ ಅಂಶ ಇರೋದು ಪತ್ತೆಯಾಗಿದೆ. ಬೆಂಗಳೂರು ಸೇರಿದಂತೆ ರಾಜ್ಯಾದ್ಯಂತ ಸಂಗ್ರಹಿಸಿರುವಂಥ ಸ್ಯಾಂಪಲ್ಗೆ ಟೆಸ್ಟಿಂಗ್. ಗೋವಾದಲ್ಲಿ ಗೋಬಿ, ತಮಿಳುನಾಡು, ಪಾಂಡಿಚೇರಿಯಲ್ಲಿ ಕಾಟನ್ ಕ್ಯಾಂಡಿ ಬ್ಯಾನ್ ಆಗಿದೆ. ವರದಿಯಲ್ಲಿ ಹಾನಿಕಾರಕ ಅಂಶ ಇದ್ರೆ ಕರ್ನಾಟಕದಲ್ಲೂ ಬ್ಯಾನ್ ಸಾಧ್ಯತೆ. ಅಫ್ಕೋರ್ಸ್ ಈಗಾಗಲೇ ಬಂದಿರುವ ಮಾಹಿತಿಯ ಪ್ರಕಾರ ಅದರಲ್ಲಿ ಅಂದರೆ ಕಾಟನ್ ಕ್ಯಾಂಡಿಯಲ್ಲಿ ರೊಡಮೈನ್ ಬಿ ರಾಸಾಯನಿಕ ಇರುವುದು ಪತ್ತೆಯಾಗಿದೆ. ಹಾಗಾಗಿ 12 ಗಂಟೆಗೆ ವಿಕಾಸಸೌಧದಲ್ಲಿ ದಿನೇಶ್ ಗುಂಡೂರಾವ್ ಕರೆಯುವಂಥ ಸುದ್ದಿಗೋಷ್ಠಿಯಲ್ಲಿ ಕಾಟನ್ ಕ್ಯಾಂಡಿಯನ್ನು ಬ್ಯಾನ್ ಮಾಡ್ತಾರಾ ಇಲ್ವಾ ಅನ್ನೋದ್ರ ಬಗ್ಗೆ ಸ್ಪಷ್ಟ ಚಿತ್ರಣ ಸಿಗಲಿದೆ. ಗೋಬಿ ಮಂಚೂರಿ ಮತ್ತು ಕಾಟನ್ ಕ್ಯಾಂಡಿಯಲ್ಲಿ ಕೃತಕ ಬಣ್ಣ ಬೆರಕೆ ಹಿನ್ನೆಲೆಯಲ್ಲಿ ನೀವು ಯಾವುದೇ ಆಹಾರವನ್ನು ಸೇವಿಸಿದಾಗ ನಿಮ್ಮ ನಾಲಿಗೆಯಲ್ಲಿ ಆ ಆಹಾರದ ಬಣ್ಣ ಉಳ್ಕೊಳ್ತು ಅನ್ನೋದರ ಅರ್ಥವೇ ಅದರಲ್ಲಿ ರೊಡಮೈನ್ ಬಿ ಇದೆ ಅಂತ. ಸೊ ಹಾಗಾಗಿ ಯಾರೇ ಆಹಾರವನ್ನು ಸ್ವೀಕಾರ ಮಾಡೋ ಸಂದರ್ಭದಲ್ಲಿ ಸ್ವಲ್ಪ ಹೆಚ್ಚಿನ ಜಾಗೃತಿಯನ್ನು ವಹಿಸಬೇಕು. ರೊಡಮೈನ್ ಬಿ ಅನ್ನುವಂಥ ಅಂಶ ಇದೆ ಅಂತ ಹೇಳಿದ್ರೆ ನಮ್ಮ ಮೆದುಳಿರ್ಬೋದು, ನಮ್ಮ ದೈಹಿಕ ಮಾನಸಿಕ ಬೆಳವಣಿಗೆಗೆ ಬಹಳಷ್ಟು ಸಮಸ್ಯೆಯನ್ನು ಉಂಟು ಮಾಡುವಂತಹ ಬಹುದೊಡ್ಡ ರಾಸಾಯನಿಕ ಅದು. ತುಂಬ ಕೆಟ್ಟ ರೀತಿಯಲ್ಲಿ ಪರಿಣಾಮವನ್ನು ಬೀರುತ್ತೆ. ಕಾಟನ್ ಕ್ಯಾಂಡಿ ಅಂದಾಗ ಬೀದಿ ಬದಿಯಲ್ಲಿ ಈ ರೀತಿಯ ವ್ಯಾಪಾರಿಗಳಿರ್ತಾರೆ, ಬಹಳಷ್ಟು ಮಕ್ಕಳು ಇದನ್ನು ಸೇವಿಸಿರ್ತಾರೆ. ಇನ್ನು ದೊಡ್ಡವರು ಕೂಡ ಅದರ ಟೇಸ್ಟ್ಗೆ ಮರುಳಾಗಿ ಖರೀದಿ ಮಾಡಿ ತಿನ್ನುವಂತಹ ಪರಿಸ್ಥಿತಿ ಇದೆ. ಸೊ ನೋಡಿ, ಈಗಾಗಲೇ ಹೇಳಿದಂತೆ ಗೋವಾದಲ್ಲಿ ಗೋಬಿ ಬ್ಯಾನ್ ಆಗಿದೆ. ಗೋಬಿಯನ್ನು ಕೂಡ ಸ್ಯಾಂಪಲ್ಗೆ ಕಳುಹಿಸಬೇಕಾಗತ್ತೆ. ದಿನೇಶ್ ಗುಂಡೂರಾವ್ ಆ ನಿಟ್ಟಿನಲ್ಲಿ ಯಾವ ಕ್ರಮ ತಗೊಳ್ತಾರೆ ನೋಡೋಣ. ರೈಟ್ ನಾವು ಕಾಟನ್ ಕ್ಯಾಂಡಿ ವಿಷಯಕ್ಕೆ ಬರೋದಾದ್ರೆ ನೋಡಿ, ಆ ಪಿಂಕ್ ಕಲರ್ ಕಾಟನ್ ಕ್ಯಾಂಡಿ ನೋಡಿದಿರಿ, ಬ್ಲೂ ಕಲರ್ ಕಾಟನ್ ಕ್ಯಾಂಡಿ ನೋಡಿದಿರಿ. ಸೊ ಅದನ್ನು ಬಾಯಿಗೆ ಹಾಕೊಂಡಾಗ ಕರುಗು ಹೋಗ್ಬಿಡುತ್ತೆ, ಬಟ್ ಬಣ್ಣ ಹಾಗೆ ಉಳ್ಕೊಳ್ಳುತ್ತೆ. ಬಣ್ಣ ಉಳ್ಕೊಳ್ತು ಅಂದಾಗ ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾಗ ನೋಡು ನನ್ನ ನಾಲ್ಗೆ ಎಷ್ಟು ಕೆಂಪಾಗಿದೆ, ನನ್ನ ನಾಲ್ಗೆ ಎಷ್ಟು ಪಿಂಕ್ ಆಗಿದೆ ಅಂತ ಮಾತಾಡ್ತಾರೆ. ಬಟ್ ಅದರಲ್ಲಿರುವಂಥ ರಾಸಾಯನಿಕದ ಅರಿವು ಪೋಷಕರಿಗೂ ಇರೋದಿಲ್ಲ, ಮಕ್ಕಳಿಗೂ ಇರೋದಿಲ್ಲ. ಬಹುದೊಡ್ಡ ಅನಾಹುತವನ್ನ ಪೋಷಕರು ಮಕ್ಕಳು ಎದುರಿಸ್ತಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹಾಗಾಗಿ ಈ ನಿಟ್ಟಿನಲ್ಲಿ ಸಭೆಯನ್ನು ದಿನೇಶ್ ಗುಂಡೂರಾವ್ ನಡೆಸ್ತಾರೆ. 12 ಗಂಟೆಯ ಸುದ್ದಿಗೋಷ್ಠಿಯಲ್ಲಿ ಕಾಟನ್ ಕ್ಯಾಂಡಿ ವಿಚಾರಕ್ಕೆ ಯಾವ ನಿರ್ಧಾರಕ್ಕೆ ಬರ್ತಾರೆ ಅನ್ನೋದು ಬಹಳ ಮುಖ್ಯವಾದಂಥ ವಿಚಾರ. ಬಹುತೇಕ ಬೆಂಗಳೂರಿನ ಫುಡ್ ಅಂದ ಸಂದರ್ಭದಲ್ಲಿ ಕೆಲವೊಂದು ಸ್ಯಾಂಪಲ್ಸನ್ನು ಈ ರೀತಿಯ ಕ್ರಮಗಳನ್ನು ಆರೋಗ್ಯ ಇಲಾಖೆ ತೆಗೆದುಕೊಳ್ಬೇಕಾಗತ್ತೆ. ಇವತ್ತು ಸುದ್ದಿಗೋಷ್ಠಿಯಲ್ಲಿ ಕಾಟನ್ ಕ್ಯಾಂಡಿ ವಿಚಾರಕ್ಕೆ ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಕಾದು ನೋಡಬೇಕಾಗಿದೆ. ಸೊ ಬೇರೆ ರಾಜ್ಯಗಳಿಗಾಗಲೇ ಪಾಂಡಿಚೇರಿ ಇರ್ಬೋದು, ತಮಿಳುನಾಡು ಕಾಟನ್ ಕ್ಯಾಂಡಿಯನ್ನು ಬ್ಯಾನ್ ಮಾಡಿದ್ದಾವೆ. ಮಕ್ಕಳಿಗೆ ಅತಿ ಪ್ರಿಯ. ನೀವು ಖರೀದಿ ಮಾಡೋ ಸಂದರ್ಭದಲ್ಲೂ ಕೂಡ ಅಲ್ಲೊಂದು ಗ್ರೈಂಡರ್ ಥರದೊಂದು ಮೆಷಿನ್ ಇರುತ್ತೆ. ಏನೋ ಒಂದು ಸಕ್ಕರೆಯ ಅಂಶವನ್ನು ಹಾಗೆ ಹಾಕ್ತಾ ಇರ್ತಾರೆ. ಇಮ್ಮಿಡಿಯೇಟ್ ಆಗಿ ಅದು ಕಾಟನ್ ಕ್ಯಾಂಡಿಯಾಗಿ ಬದಲಾಗುತ್ತೆ. ಅದು ಗ್ರೈಂಡರ್ ರನ್ ಆಗ್ತಾ ಇರುತ್ತೆ, ಓಡ್ತಾ ಇರುತ್ತೆ. ಆ ಸಮಯದಲ್ಲಿ ಕಾಟನ್ ಕ್ಯಾಂಡಿ ಸಿದ್ಧಪಡಿಸೋದನ್ನು ನೋಡಿರ್ತೀರಿ ನೀವು. ಅದನ್ನು ನೋಡಬೇಕಾದ್ರೂ ಕೂಡ ನಮ್ಮ ಕಣ್ಣೆದುರುಗಡೆ ಆಗ್ತಾ ಇದೆ. ಏನು ಕೆಮಿಕಲನ್ನು ಬಳಕೆ ಮಾಡಿಲ್ಲ ಅನ್ನುವಂತಹ ನಿರ್ಧಾರಕ್ಕೆ ಬಂದರೂ ಕೂಡ ಆ ಸಕ್ಕರೆ ರೀತಿಯ ಅಂಶ ಅಂತ ಏನು ಹಾಕ್ತಾರೆ ನೋಡಿ, ಅದರಲ್ಲೇ ರೊಡಮೈನ್ ಬಿ ಅನ್ನೋದು ಆ್ಯಡ್ ಆಗಿರುತ್ತೆ. ಹಾಗಾಗಿ ತುಂಬ ಸಮಸ್ಯೆ ಆಗುವಂಥ ಸಾಧ್ಯತೆ ಇರುತ್ತೆ. ನೋಡೋಣ ಹಾಗಾದರೆ ಕಾಟನ್ ಕ್ಯಾಂಡಿ ಇಂದಾನೇ ಜೀವನ ಕಟ್ಕೊಳ್ತಿರುವಂತಹ, ಉದ್ಯೋಗ ಮಾಡ್ಕೊಳ್ತಿರುವಂತಹ ಕೆಲವೊಬ್ಬರ ಪರಿಸ್ಥಿತಿ ಅಂತ ನಾವು ನೋಡೋದಾದರೆ, ಆರೋಗ್ಯಕ್ಕೆ ಹಾನಿಕರ ಅಂದಾಗ ಅದನ್ನೆಲ್ಲ ಅವರು ಬಿಟ್ಟು ಬೇರೆ ವ್ಯಾಪಾರವನ್ನು ಮಾಡಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಇವತ್ತು ದಿನೇಶ್ ಗುಂಡೂರಾವ್ ಏನು ಹೇಳ್ತಾರೆ ಕಾದು ನೋಡಬೇಕು. ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ. ಭವ್ಯ, ಮಕ್ಕಳಿರ್ಬೋದು, ಪೋಷಕರಿರ್ಬೋದು, ಕಾಟನ್ ಕ್ಯಾಂಡಿ ಅಂದ ಸಂದರ್ಭದಲ್ಲಿ ಈ ರೀತಿ ಅದರಲ್ಲೊಂದು ರಾಸಾಯನಿಕ ಇರುತ್ತೆ. ಆ ರಾಸಾಯನಿಕದಿಂದ ನಾಲ್ಗೆ ಕೆಂಪಾಗುತ್ತೆ ಅಂತ ಅರಿವೇ ಇಲ್ಲದೆ ಎಷ್ಟೋ ಸಲ ತಿಂದಾಗಿರುತ್ತೆ. ಸೊ ಇದರಲ್ಲಿ ರೋಡಮೈನ್ ಬಿ ಅಂತ ಅಂಶ ಇದೆ. ಅದು ಮಕ್ಕಳ ಮಿದುಳಿರ್ಬೋದು, ದೈಹಿಕ ಬೆಳವಣಿಗೆಗೆ ಸಮಸ್ಯೆ ಉಂಟಾಗುತ್ತೆ ಅನ್ನುವಂತಹ ಅಂಶ ನಿಜಕ್ಕೂ ಕೂಡ ಆಘಾತಕಾರಿ. ಹಾಗಾಗಿ ಆ ರಿಪೋರ್ಟಲ್ಲಿ ಏನಿದೆ, ಯಾವೆಲ್ಲ ಪ್ರಮುಖ ಅಂಶಗಳು ಉಲ್ಲೇಖ ಆಗಿದ್ದಾವೆ, ಸೊ ದಿನೇಶ್ ಗುಂಡೂರಾವ್ ಅವರು ಯಾವ ನಿರ್ಧಾರವನ್ನು ತಗೊಳ್ಬೋದು, ಸುದ್ದಿಗೋಷ್ಠಿಯಲ್ಲಿ ಇವತ್ತೇನಾದರೂ ನಿರ್ಧಾರದ ಬಗ್ಗೆ ಅನೌನ್ಸ್ಮೆಂಟ್ ಆಗುತ್ತಾ ಹೇಗೆ?
ಇವತ್ತು ನಡೆಯುವಂತಹ ಪ್ರೆಸ್ ಮೀಟ್ ಅಲ್ಲಿ ಅಂದ್ರೆ ಮಹತ್ವದ ಘೋಷಣೆ ಆಗುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಯಾಕಂದ್ರೆ ಬಹುತೇಕವಾಗಿ ಬೀದಿ ಬದಿ ವ್ಯಾಪಾರಿಗಳಾಗಿರ್ಬೋದು, ಹೀಗೆ ಬೇರೆ ಬೇರೆ ಕಡೆಗಳಲ್ಲಿ ಹೋಟೆಲ್ಗಳಲ್ಲಿ ಕೂಡ ಗೋಬಿ ಆಗಿರ್ಬೋದು, ಕಲರ್ ಕಲರ್ ಫುಡ್ಗಳನ್ನ ಕೂಡ ತಯಾರಿ ಮಾಡುವಂತದ್ದು. ಸೊ ನಾವು ಟೇಸ್ಟ್ ಅಂತ ಚಪ್ಪರಿಸ್ಕೊಂಡು ತಿನ್ನೋರೇ ಹೆಚ್ಚು. ಸದ್ಯ ಇದ್ರಲ್ಲಿ ಬಹಳಷ್ಟು ವಿಷಕಾರಿ ಅಂಶ ಪತ್ತೆ ಆಗಿದೆ ಅನ್ನೋ ಮಾಹಿತಿ ಕೂಡ ಇರುವಂತದ್ದು. ಈಗ ಏನು ರಿಪೋರ್ಟ್ ತರಿಸಿದ್ದಾರೆ, ಆ ರಿಪೋರ್ಟ್ ಅಲ್ಲಿ ಕೂಡ ಅದೇ ರೀತಿಯಾಗಿ ಉಲ್ಲೇಖ ಆಗಿದೆ ಅನ್ನೋ ಮಾಹಿತಿ ಕೂಡ ಲಭ್ಯ ಆಗಿದೆ. ಅಂದ್ರೆ ರಾಜ್ಯಾದ್ಯಂತ 170ಕ್ಕೂ ಹೆಚ್ಚು ಕಡೆ ಗೋಬಿ ಮಂಚೂರಿ ಮಾದರಿಗಳನ್ನ ಪರೀಕ್ಷೆಗೆ ಒಳಪಡಿಸಲಾಗಿತ್ತು. ಸೊ 100ಕ್ಕೂ ಹೆಚ್ಚು ಕಡೆ ಗೋಬಿ ಮಂಚೂರಿಗಳು ಅಸುರಕ್ಷಿತ ಎಂದು ವರದಿಯಲ್ಲಿ ಉಲ್ಲೇಖಿಸಲಾಗಿದೆ ಅನ್ನೋ ಮೂಲಗಳಿಂದ ಮಾಹಿತಿ ಕೂಡ ಬಂದಿರುವಂತದ್ದು. ಅಷ್ಟು ಮಾತ್ರವಲ್ಲದೆ ತಜ್ಞರು ಕೂಡ ಈ ಆಹಾರ ಸೇವನೆ ಅಪಾಯಕಾರಿ ಅಂತ ಈಗಾಗಲೇ ಆರೋಗ್ಯ ಇಲಾಖೆಗೆ ರಿಪೋರ್ಟ್ ಅನ್ನ ಕೂಡ ಕೊಟ್ಟಿದ್ದಾರೆ. ಕರ್ನಾಟಕ ರಾಜ್ಯ ಆಹಾರ ಸುರಕ್ಷತೆ ಹಾಗೂ ಗುಣಮಟ್ಟ ವಿಭಾಗ ಏನಿದೆ, ಕಾಟನ್ ಕ್ಯಾಂಡಿ ಮತ್ತೆ ಗೋಬಿ ಮಂಚೂರಿ ಏನು ಅದಕ್ಕೆ ಕಲರ್ ಮಿಕ್ಸ್ ಮಾಡ್ತಾರೆ, ಆ ಮಾದರಿಯನ್ನ ಸಂಗ್ರಹಿಸಿ ಈಗಾಗಲೇ ಒಂದು ರಿಪೋರ್ಟ್ ಗೆ ಕೇಳಿತ್ತು. ಸೊ ಈ ರಿಪೋರ್ಟ್ ಈಗ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರ ಕೈಗೆ ಕೂಡ ಸೇರಿರುವಂತದ್ದು. ಸೊ ಇವತ್ತು 12 ಗಂಟೆಗೆ ವಿಕಾಸಸೌಧದಲ್ಲಿ ಸುದ್ದಿಗೋಷ್ಠಿಯನ್ನ ಕೂಡ ಕರೆದಿದ್ದಾರೆ. ಈ ಸುದ್ದಿಗೋಷ್ಠಿಯಲ್ಲಿ ಎಲ್ಲರ ಚಿತ್ತ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಮಧ್ಯಾಹ್ನ 12ಕ್ಕೆ ವಿಕಾಸಸೌಧದಲ್ಲಿ ನಡೆಯುವಂತಹ ಸುದ್ದಿಗೋಷ್ಠಿಯಲ್ಲಿ ಏನು ಗೋಬಿ ಮಂಚೂರಿ, ಕಾಟನ್ ಕ್ಯಾಂಡಿ ಆಗಿರ್ಬೋದು, ಹಾಗೇನೆ ಬೇರೆ ಬೇರೆ ವಿಚಾರಕ್ಕೆ ಒಂದು ಕಲರ್ ಬಳಕೆ ಆಗುತ್ತಾ ಇದೆ. ಸೊ ಅದನ್ನ ತಡೆಯುವಂತಹ ಕೆಲಸವನ್ನ ಮಾಡ್ತಾರ ಅನ್ನೋ ಪ್ರಶ್ನೆ ಕೂಡ ಎದ್ದಿರುವಂತದ್ದು. ಸೊ ಈಗ ಮತ್ತೊಂದ್ ಕಡೆ ಈಗಾಗ್ಲೇ ಆ ವ್ಯಾಪಾರಸ್ಥರೇನಿದ್ದಾರೆ, ಹೋಟೆಲ್ ಮಾಲೀಕರಾಗಿರ್ಬೋದು, ಬೀದಿ ಬದಿ ವ್ಯಾಪಾರಿಗಳಾಗಿರ್ಬೋದು, ಸಣ್ಣ ಸಣ್ಣ ಪೆಟ್ಟಿ ಅಂಗಡಿಗಳಲ್ಲಿ ಕೂಡ ಸಂಜೆ ಹೊತ್ತಾದ್ರೆ ಗೋಬಿ ಮಂಚೂರಿಯನ್ನ ಹೆಚ್ಚಾಗಿ ತಯಾರಿ ಮಾಡ್ತಾರೆ. ಸೊ ಹೀಗಾಗಿ ಆ ಬೀದಿ ಬದಿ ವ್ಯಾಪಾರಿಗಳು ಕೂಡ ಸಪೋರ್ಟ್ ಮಾಡೋದಾಗಿ ತಿಳಿಸಿರುವಂತದ್ದು. ಯಾಕಂದ್ರೆ ಟೆಸ್ಟಿಂಗ್ ಪೌಡರ್ ಆಗಿರ್ಬೋದು, ವಜ್ರಮಠ ಆಗಿರ್ಬೋದು, ರೆಡ್ ಕಲರ್ ಆಗಿರ್ಬೋದು, ಇದೆಲ್ಲ ಕ್ಯಾನ್ಸರ್ಗೆ ಮಾರಕ ಆಗಿರೋದು ಈಗಾಗಲೇ ನಮ್ಗೆ ಕೂಡ ಗೊತ್ತಾಗಿದೆ. ಸೊ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಯಾವ ರೀತಿಯಾದಂತಹ ನಿರ್ಧಾರ ತೆಗೆದುಕೊಳ್ಳುತ್ತೆ, ಸೊ ಅದನ್ನ ನಾವು ಪಾಲಿಸಲು ಸಿದ್ಧ ಅಂತ ಈಗಾಗಲೇ ವ್ಯಾಪಾರಸ್ಥರು ಕೂಡ ತಿಳಿಸಿರೋ ಕಾರಣಕ್ಕಾಗಿ ಸೊ ಇವತ್ತು ದಿನೇಶ್ ಗುಂಡೂರಾವ್ ಅವರು ಯಾವ ರೀತಿಯಾದಂತಹ ನಿರ್ಧಾರವನ್ನ ಕೈಗೊಳ್ತಾರೆ ಅನ್ನೋದು ಪ್ರಮುಖವಾಗಿರುವಂತದ್ದು. ದಿವ್ಯಾ.
Thank you ಮಾಹಿತಿಗಾಗಿ ಭವ್ಯ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.